ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಈಗ ವಿಡಿಯೋನ ಚಾಲೂ ಮಾಡೀನಿ ನೋಡಿ. ಈಗ ಟೈಮ್ ಹತ್ತು ಗಂಟೆ ಆಗಿದೆ. ಮುಂಜಾನೆ ಎದ್ದು ಕಿಶಿನ ಏನೇನು ಕೆಲಸ ಮಾಡಿದೀನಿ ಅಂತ ನಿಮ್ಗೆ ತೋರಿಸ್ತೀನಿ. ನಾನು ಈಗ ರೊಟ್ಟಿನ ಮಾಡೀನಿ ತೋರಿಸಿದ್ದೀನಿ. ಸಜ್ಜಿ ರೊಟ್ಟಿನ ಮಾಡಿದ್ದೀನಿ. ಮುಂಜಾನೆ ನಾಲ್ಕು ಗಂಟೆಗೆ ಎದ್ದೀನಿ ಇವತ್ತು ದಸರಾ ಅಮಾವಾಸ್ಯೆ ಕಿಶಿನ. ನೋಡಿ ಸಜ್ಜಿ ರೊಟ್ಟಿ ಹೆಂಗಿದೆ, ಬುಟ್ಟಿ ತುಂಬ ಮಾಡೀನಿ. ಇವು ಮೂವತ್ತು ರೊಟ್ಟಿ ಅದಾವೆ ಇವು. ಒಂದು ಮನುಷ್ಯ ಐದೈದು ರೊಟ್ಟಿ ತಿಂತಾರೆ, ಥಳ ರೊಟ್ಟಿ ಇರ್ತಾವಲ್ಲ, ಮೂವತ್ತು ರೊಟ್ಟಿ ಇದೆ ಇವು. ಮೂವತ್ತು ರೊಟ್ಟಿ ಮಾಡೀನಿ ಮುಂಜಾನೆ ಕಿಶಿನ್. ಮತ್ತು ಇದು ಹಿ ಹಾಗಲಕಾಯಿ ಹಾಗಲಕಾಯ್ದ ತವಿ ಮೇಲೆ ಹಾಕಿ ಸು ಹುರ್ದೀನಿ. ಎಣ್ಣೆ ಹಾಕೀನಿ ಮತ್ತು ಉಪ್ಪು ಹಾಕೀನಿ, ಅಷ್ಟೇ ಅಷ್ಟೇ ಹಾಕಿ ಹುರ್ದೀನಿ ನೋಡಿ ಹ್ಯಾಂಗೆ ಕಾಣಿಸ್ತಾ ಇದೆ ನೋಡಿ. ಹೊಟ್ಟೆ ಕೈ ಹತ್ತಲ್ಲ ಹಿಂಗೆ ಹುರಿದಂದರೆ. ಮತ್ತು ನಾನು ಉಸುಳಿನ ಮಾಡಿದ್ದೀನಿ ಇಲ್ಲಿ ನೋಡಿ ಉಸುಳಿ. ಮತ್ತು ಇನ್ನೂ ಒಂದು ಅವ್ರಿಕಾಯಿ ಒಣಗಿನ ಮಾಡಿದ್ದೀನಿ, ಹಸಿ ಮೆಣಸಿನ್ಕಾಯಿ ಹಾಕಿ ಅವ್ರಿಕಾಯಿ ಒಣಗಿ. ಮತ್ತು ಇಲ್ಲಿ ಹಾಲು ಇಷ್ಟು ಇದೆ. ಮತ್ತು ಶಾವ್ಗಿನ ಮಾಡಿದ್ದೀನಿ ನಾಷ್ಟ ಮಾಡ್ಲಾಕ. ಇಷ್ಟೆಲ್ಲ ಮಾಡಿದ್ದೀನಿ ಇವತ್ತು ಅಮಾವಾಸ್ಯೆ ಅದಕ್ಕೆ ಎಲ್ಲ ಮನೆ ತೊಳ್ದೀನಿ ಎಲ್ಲ, ಮತ್ತು ಪೂಜೆ ಮಾಡಿದ್ದೀನಿ ದೇವ್ರದ್ದು. ನಮ್ಮದು ಸಣ್ಣದ ಮನೆ ಇದು ಇಷ್ಟೇ. ನಾನು ಲಕ್ಷ್ಮೀ ಫೋಟೋ ಇಟ್ಟು ಪೂಜೆ ಮಾಡ್ತೀನಿ ಇಷ್ಟೇ. ಮತ್ತು ಇಷ್ಟ ನಮ್ಮ ಸಜ್ಜಿ ಇದೆ. ಒಂದೇ ಮನ್ಯಾಗ ಎಲ್ಲ ಹಾಕಿದ್ದು, ಜಾಗ ಇಲ್ಲ ನಮ್ಮ ಮನ್ಯಾಗ, ಒಂದೇ ಮನೆ ಇರೋದು ನಮ್ಮದು. ಅದಕ್ಕೆ ನಾನು ಇವತ್ತು ಅಮಾವಾಸ್ಯೆ ದಿನ ಏಳು ಕಿಶಿನ ಎಲ್ಲ ಹೊರಗಿಂದೆಲ್ಲ ಸ್ವಚ್ಛ ಮಾಡಿ ನೋಡಲ್ಲಿ ಆಡ ಆಡ ಕಟ್ಟಿದೆ ನಮ್ದು. ನನ್ನ ಮಗ ಕೂತಾನ ನೋಡಿ ಅಲ್ಲಿ. ಮತ್ತು ಕೌದಿನ ಒಗ್ದಿದ್ದೆವು ನೋಡಿ, ಮ್ಯಾಲೆ ಹಾಕಿದೆವು ಅಲ್ಲಿ. ಇಷ್ಟೆಲ್ಲ ಕೌದಿನ ಇವತ್ತು ಒಗ್ದಿದ್ದೀನಿ. ಇಷ್ಟೆಲ್ಲ ಇವತ್ತಿನ ಕೆಲಸ ನಂದು. ನಾ ಪ್ರತಿದಿನ ಏಳಾನ ಹುಡುಗರಿಗೆ ಸಾಲಿಗೆ ಕಳ್ಸೋದು, ಟಿಫಿನ್ ಕಳಿಸಿ ಕಟ್ಟಿ ಮತ್ತು ಅವ್ರಿಗೆ ಸಾಲಿಗೆ ಹೋಗೋಣ. ನಾನು ಪ್ರತಿದಿನ ಇದೇ ನನ್ನ ಕೆಲಸ ಮಾಡ್ಕೋತ ನಾನು ಕುಂದಿರ್ತೀನಿ. ನಂದು ನಂದು ಇದೇ ಕೆಲಸ ಇರೋದು. ಮತ್ತು ಹೊಲಕ್ಕೆ ಹೋಗ್ಬೇಕು ನಾನು ಈಗ. ಹೊಲಕ್ಕೆ ಈಗ ಎಲ್ಲ ಆಗೈತಿ ಕೆಲಸ, ಈಗ ನಾಷ್ಟ ಅಷ್ಟೇ ಮಾಡಬೇಕು. ನಾಷ್ಟ ಮಾಡ್ಕಿಸಿ ನಾನೀಗ ಹೊಲಕ್ಕೆ ಹೋಗಿ ಎಮ್ಗಳಿಗೆ ನೀರು ಕುಡಿಸ್ಬೇಕು. ನೀವು ನಮ್ಮ ಯಜಮಾನ್ರು ಹಾಲು ತಕೊಂಡು ಹೋಗ್ತಾರೆ ಈಗ. ನಾನು ನೀರು ಕುಡಿಸಿ ನಾನು ಇವತ್ತು ಅವ್ರಿಕಾಯಿ ಒಂದು ಹಾಕಿದ್ದೀನಿ, ಅವ್ರಿಕಾಯಿ ಒಂದು ಹರಿಬೇಕು ಇವತ್ತು. ಬಿಸಿಲು ಭಾಳ ಇದೆ, ಬಿಸಿಲು ಹ್ಯಾಂಗಿದೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮಳೆಗಾಲದಿಂದ ಹ್ಯಾಂಗೆ ಬಿಸಿಲಿದೆ ಅಂತ. ಈ ಬಿಸಿಲ್ದಾಗೆ ನಾನು ಕೆಲಸ ಮಾಡ್ತಾಯಿದ್ದೀನಿ.
ಇಂಥ ಬಿಸಿಲಾಗೆ ಹೋಗಿ ಕಿಶಿ ನಾನೀಗ ಅವ್ರಿಕಾಯಿ ಹರಿಬೇಕು. ಅವ್ರಿಕಾಯಿ ಹರಿದಾಗ ನನ್ನ ಮ್ಯಾ ನಂತರ ನಾಲ್ಕು ಗಂಟೆ ತನಕ ಅವ್ರಿಕಾಯಿ ಹರಿತೀನಿ. ಅದು ಎಮ್ಗಳಿಗೆ ಮೇವು ಹಾಕೋದು, ನೀರು ಕುಡಿಸೋದು, ಅವ್ರಿಗೆ ಹಾಲು ತೆಗಿಯೋದು, ಅದು ಕೆಲಸನ ನಾ ಆಮೇಲೆ ಮಾಡ್ತೀನಿ. ಅದಕ್ಕೆ ನಿಮ್ಗೆ ವಿಡಿಯೋನ ಎಲ್ಲ ಬಿಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ನೀವೆಲ್ಲರೂ ನನ್ನ ವಿಡಿಯೋನ ನೋಡಿ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಪೋಸ್ಟ್ ಮಾಡಿ. ನನಗೆ ಮುಂದೆ ಬರೋ ನಾವು ಬಡವರು, ನಮ್ಗೆ ದುಡಿತೇವೆ, ನಮಗೆ ಮುಂದೆ ಬರಲಿಕ್ಕೆ ಸಹಾಯ ಮಾಡಿ, ಹೆಲ್ಪ್ ಮಾಡಿ. ನಿಮಗೆ ನನ್ನ ವಿಡಿಯೋನ ನೋಡಿ ಕಿಶಿನ ಎಲ್ಲರಿಗೆ ನಮಸ್ಕಾರ, ಬಾಯ್. ನನ್ನ ಮಗ ಹೆಂಗೆ ಬಂದ ನೋಡು. ನನ್ನ ಮಗನ ಹೆಸರು ಆರುಷ. ನಾಲ್ಕು ಮಕ್ಕಳು ಇರೋದು ನಮ್ಮದು.